Hi guys, Varanasi to Bengaluru ಫ್ಲೈಟಲ್ಲಿ ಹೋಗ್ತಾ ಇದ್ದೀವಿ. Lal Bahadur Shastri International Airport, Varanasi. First time ಹೋಗ್ತಿರೋದು. ಫುಲ್ ಎಕ್ಸೈಟ್ ಆಗಿದ್ದೀನಿ. ನೋಡೋಣ, ಏರ್ಪೋರ್ಟ್ ಒಳಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. ಬರ್ತಿದ್ದಂಗೆ ಇಲ್ಲೊಂದು ಶಿವಪ್ಪ ಸ್ಟ್ಯಾಚು ಇದೆ, ಅದನ್ನೂ ನೋಡ್ಕೊಂಬಿಡಿ. ಏನೇನೋ ಚೆಕಿಂಗ್ ಮಾಡ್ತಾರಂತೆ, ನಮಗೂ ಗೊತ್ತಿಲ್ಲ. ಫಸ್ಟ್ ಟೈಮ್.
ಫಸ್ಟ್ ಟೈಮ್.
ಇನ್ನೂ ಓಪನ್ ಆಗಿಲ್ಲ, 1 ಗಂಟೆಗೆ ಓಪನ್ ಆಗುತ್ತಂತೆ. ಇಲ್ಲೇ ಕೂತಿದ್ವಿ ನಾಲ್ವರು, ವೆಂಕಟೇಶ್, ಪ್ರಕಾಶ್, ಮಂಜುನಾಥ್.
ಫಸ್ಟ್ ಟೈಮ್ ಬಂದಿದ್ದೀವಿ ಫ್ಲೈಟಿಗೆ.
ಏನೇನು ಪ್ರೊಸೆಸಿಂಗ್ ಅಂತ ಗೊತ್ತಿಲ್ಲ, ಫಸ್ಟ್ ಟೈಮ್ ಆಗಿರೋದ್ರಿಂದ. ಹಾಯ್, ಏರ್ಪೋರ್ಟ್ ಒಳಗೆ ಬಂದಾಯಿತು. ಏನು ಫ್ಲೈಟಿಗೆ ಅಷ್ಟೇ ಕಾಯ್ತಾ ಇದ್ದೀವಿ. ಫ್ಲೈಟ್ ಆ ಕಡೆ ಬರುತ್ತೆ. ಚೆಕಿಂಗ್ ಪಾಯಿಂಟ್ ಎಲ್ಲ ಇಲ್ಲಿದೆ. ಈ ಕಡೆ ಎಲ್ಲ ಚೆಕಿಂಗ್ ಇರುತ್ತೆ. ಹಿಂಗೆ ಬಂದರೆ ಇಲ್ಲಿದ್ದೀವಿ. ಒಂದು ಗೇಟ್ ನಂಬರ್ 3 ತೋರಿಸ್ತೀನಿ ನೋಡಿ. ಇಲ್ಲಿದೆ ಫ್ಲೈಟ್, ಅಲ್ಲೇ ಬರೋದು. ಫ್ಲೈಟು 3 ಗಂಟೆಗೆ ಇದೆ ಅಂತ ಹೇಳಿದ್ದಾರೆ. ಇನ್ನೂ 2:30 ಆಗಿದೆ. ಅಲ್ಲಿ ನಮ್ಮವರಿಬ್ಬರು ಕೂತಿದ್ದಾರೆ ಆ ಕಡೆ. ಕಡೆ ಚೆಕಿಂಗ್ ಇಲ್ಲಿದೆ ನೋಡಿ, ತೋರಿಸ್ತೀನಿ. ಅದು ಚೆಕಿಂಗ್ ಪಾಯಿಂಟ್ ಆ ಕಡೆ ಕಾಣಿಸ್ತಿದೆಯಲ್ಲ ಅಲ್ಲಿ. ಇಲ್ಲಿ ಬೇಕಾದ್ರೆ ನೀವು ಶಾಪಿಂಗ್ ಗೀಪಿಂಗ್ ಏನಾದ್ರು ಮಾಡ್ಕೋಬೋದು. ತುಂಬ ರೇಟ್ ಇದ್ದಾವೆ, ನಮಗೆಲ್ಲ ಸೂಟ್ ಆಗಲ್ಲ. ಫ್ಲೈಟ್ ಎಲ್ಲಿ ಬರುತ್ತಂತ ತೋರಿಸ್ತೀನಿ ನಾನು. ಫ್ಲೈಟಲ್ಲಿ ಬರುತ್ತೆ ನೋಡಿ. ಇದೇ ಗೇಟು, ಗೇಟ್ ನಂಬರ್ 3. ಇದು ಸದ್ಯಕ್ಕೆ ನಮ್ಮ ಸೀಟು. ಫ್ಲೈಟ್ ಒಳಗೆ ಆದರೆ ವಿಡಿಯೋ ಮಾಡ್ಬೋದು ಅನಿಸುತ್ತೆ, ಮಾಡ್ತೀನಿ. ಯಾವಾಗೂ ಹೋಗಿಲ್ಲ ಫ್ಲೈಟ್ ಒಳಗೆ, ಇವತ್ತು ಗೊತ್ತಾಗುತ್ತೆ.
ಫ್ಲೈಟ್ ಬಂತು.
ಹ್ಞೂ.
ಇಂಡಿಗೋ.
ಯಾವ್ದೋ ಹಳೆಯ ಫ್ಲೈಟ್ ಆಗುತ್ತಲ್ಲ ಇದು.
ವಾರಣಾಸಿ ಟು ಬೆಂಗಳೂರು.
ಇದೆಲ್ಲ ಅನಿಸುತ್ತಪ್ಪ.
ತಿರುಗಿಸ್ತಾರೆ ತಡಿ.
ಹ್ಞೂ, ತಿರ್ಸಿದ.
We are not alone.
ಅಲ್ಲಿ ಹೋಗಿ ತಿರ್ಸ್ಕೊಂಡ್ ಬರ್ತಾವ return ಅಲ್ಲಿಗೆ.
They are among us. As the skies light up, they believe we are blissfully unaware. But this activity by non-human extraterrestrial technology is capturing the attention of humans.
क्या कि देखने का अरमान थी, देखने गया था.
ಫೈನಲಿ ಬೆಂಗಳೂರಿಗೆ ಬಂದಾತಪ್ಪ.
ಹಾಂ.
ಫಸ್ಟು ದಾವಣಗೆರೆ ಬಸ್ ಹತ್ಬೇಕು.
ಮತ್ತೆ ಫಸ್ಟ್ ಎಲ್ಲ ಹೋಗಿ ಏನು
ಅದಕ್ಕಿಂತ ಮುಂಚೆ ಹೊಟ್ಟೆಗೆ ಏನಾದ್ರು ಹಾಕೊಳ್ಳೋಣ.
ಫೋನ್ ರೇ ಉನಿ ಕ್ಯಾ ರೇ ಉನಿ ಅನ್ನೋ ಸ್ವಲ್ಪ ಮೊದಲು ಅತ್ತರ್ಲೆಕ್ಕ ಮಾತಾ ದೇಖ್ ರೇ ಉನಿ. ಐದರು ದಯವಿಟ್ಟು ಮೊಬೈಲ್ಗಳು ಹುಷಾರಾಗಿ ಇಟ್ಕೊಳ್ರಿ.
ಎಷ್ಟೇ ಆದ್ರೂ ನಮ್ಮ ಕರ್ನಾಟಕಕ್ಕೆ ಬಂದುಬಿಟ್ರೆ ಏನೋ ಒಂಥರ ಸಮಾಧಾನ.
ಅಲ್ಲ.
ಇಲ್ಲ, ಇದ್ರಕ್ಕಿಂತ ಅದು ಭಾರಿ ಐತೆ.
ಅದೊಂಥರ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ನೋಡ್ದಂಗೆ ಐತೆ ಅಲ್ಲಿ.
ಯಾವ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಪ್ಪ?
ಇದರಲ್ಲಿ.
ಟರ್ಮಿನಲ್ 2.
ಇಲ್ಲೆಲ್ಲ, ನಮ್ಮ ಬೆಂಗಳೂರದಲ್ಲ, ಅಲ್ಲಿ ವಾರಣಾಸಿದು.
ಹಾಂ, ಅದು ಹೊರಗೆ ಇದ್ರದ್ದು ಕಾಶಿದಲ್ಲ. ಹಾಂ, ಇದು ಇಂಟರ್ನ್ಯಾಷನಲ್. ಪಿಕಪ್ ಆಗ್ತಾವ ಯಾರಿಗೂ. ಹಾಂ, ಇಂದು ಇಂದು ಬಿಟ್ರು.
ಫೈನಲಿ ಕರ್ನಾಟಕ ಬಂದ್ವಿ. KA ಅಂತ ಗಾಡಿ ಮೇಲೆ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ಅಲ್ಲಿ ಬರೀ UK UP ಎರಡು ಬಿಟ್ರೆ ಯಾವ ಇರಲಿಲ್ಲ ಅಂತ ಇಂತೂ ಖುಷಿ ಆಗ್ತಿದೆ. ಕರ್ನಾಟಕ ಬಂದು ಏನು ಅನಿಸ್ತೈತಪ್ಪ?
ಖುಷಿ ಅನ್ನಿಸ್ತೈತೆ.
ಮತ್ತೆ?
ಒಂದ್ ಸೈಡ್ ಹೇಳ್ಬೇಕಂದ್ರೆ ತುಂಬಾ ಖುಷಿ ಅನ್ನಿಸ್ತು. ಜರ್ನಿ ತುಂಬಾ ಚೆನ್ನಾಗಿತ್ತು. ಸೆಂಟ್ರಿಗೆ ವಿಮಾನ ಅಲ್ಲಾಡಿದಕ್ಕೆ ಪೀಸ್ ಎಲ್ಲ ಆಫ್ ಆಗಿತ್ತು. ದೇವ್ರೇ ಎಲ್ಲಪ್ಪ ಇದೆಯಾ ಅನ್ನೋ ರೇಂಜಿಗೆ ಹೋಗ್ಬಿಟ್ಟಿತ್ತು. ವಿಮಾನ ಈಗ ಅಲ್ಲಾಡಿದ ಕೂಡಲೇ ತಲೆ ಹಂಗೆ ಗಿರ ಗಿರ ಅನ್ನೋದು. ಏನೋ ಹೊಸ ಅನುಭವ, ಚೆನ್ನಾಗಿತ್ತು.
ಫಸ್ಟ್ ಟೈಮ್ ಅಲ್ಲ?
ಹೊಸ ಅನುಭವ, ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಅದೇ ಮತ್ತೆ ಟ್ರೈನ್ ಜರ್ನಿಗಿಂತ ಇದು ಬೆಟರು, ಆದರೆ ಗುಂಡಿಗೆ ಗಟ್ಟೆ ಇರಬೇಕು.
ನಿಮ್ಗೆ ಹೆಂಗೆ ಅನ್ನಿಸ್ತು ಫ್ಲೈಟಿಗೆ ಬಂದು? ನಿಮ್ಗೆ ಹೆಂಗೆ ಅನ್ನಿಸ್ತು?
ಸೂಪರ್. ಅದೇನಪ್ಪ, ಮೈನೂ ಆಗಲಿಲ್ಲ, ತುಂಬ ಚೆನ್ನಾಗಿ ಬಂದ್ವಿ.
ಒಂದೇ ಒಂದ್ಸಲ ಹೆದರಿಕೆ ಆತಷ್ಟೇ.
ಸ್ವಲ್ಪ ಟೇಕಪ್ ಆಗ್ಬೇಕಾದ್ರೆ ಸ್ವಲ್ಪ ಒಂದ್ಸಲ ಹೆದರಿಕೆ ಆಗುತ್ತೆ. ಮೂರು ಸಲ ಮೇಲೆ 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 ಸ್ಟೆಪ್ ಬೈ ಸ್ಟೆಪ್ ನರ್ಸ ಹೋಗ್ತಾನೆ ಮೇಲೆ. ಸ್ವಲ್ಪ ಇಳಿಯೋ ಮುಂದೆ ಸ್ವಲ್ಪ ಏನು ಅನಿಸಲ್ಲ, ಸ್ವಲ್ಪ ಲೈಟಾಗಿ ಸ್ವಲ್ಪ ಚೌಕೊಟ್ಟಂಗೆ ಆಗುತ್ತೆ.
ಫಸ್ಟ್ ಟೈಮ್ ಬೆಂಗಳೂರು ಏರ್ಪೋರ್ಟಿಗೆ ಬಂದಿರೋದು. ಸಖತ್ ಇಷ್ಟ ಆಯಿತು.
ಲಿವಿಂಗ್ ಲಿಪಿಟ್.
ಟರ್ಮಿನಲ್ 2ನು ಚೆನ್ನಾಗಿದೆ ಅಂತ ಹೇಳ್ತಾರೆ. ಇಲ್ಲಿದ್ದ ಒಂದ್ಸಲ ನೋಡಿದ್ವಿ, ಅಲ್ಲಿ ಕಾಣ್ತಿದೆ. ಎಲ್ಲಾದರೂ ಇಂಟರ್ನ್ಯಾಷನಲ್ ಹೊರಟಾಗ ನೋಡೋಣ.
ಅದೊಂದು ವಿಡಿಯೋ ಮಾಡಪ್ಪ,
ಕ್ಯಾಪ್.
ಅದೊಂದು ವಿಡಿಯೋ ಮಾಡಪ್ಪ ಹಂಗೆ.